ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮೆಲ್ಲರ ಪ್ರೀತಿ Anupama, Anu vlogs in Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತುಂಬಾ ದಿನದಿಂದ ರಿಕ್ವೆಸ್ಟ್ ಇತ್ತು, ಮೇಡಮ್ ಡಾರ್ಕ್ ಸರ್ಕಲ್ಸ್ಗೆ ಹೋಮ್ ರೆಮಿಡಿ ಹೇಳಿ, ಮನೆ ಮದ್ದುಗಳನ್ನ ತಿಳಿಸ್ಕೊಡಿ ಅಂತ. ಸೊ ಬನ್ನಿ, ಇವತ್ತಿನ ದಿನ ಡಾರ್ಕ್ ಸರ್ಕಲ್ಸ್ಗೆ ಮನೆ ಮದ್ದುಗಳು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ, ಎಷ್ಟೇ ಚೆನ್ನಾಗಿರ್ಲಿ ಹೆಣ್ಣು, ಹೆಣ್ಣಸ್ನು ಕಣ್ ಕೊರಡು ಅಂತಾರಲ್ಲ ಹಾಗೆ ತುಂಬಾ ಚೆನ್ನಾಗಿದ್ದು ಕಣ್ ಸುತ್ತಲೂ dark circles ಇದೆ ಅಂತ ಅಂದ್ರೆ, ಅಯ್ಯೋ ಆ ಹುಡ್ಗಿ ಕಣ್ಣೆಲ್ಲ ಕಪ್ ಕಪ್ಗಿದೆ, ಎಷ್ಟು ದಿನದಿಂದ ಹುಷಾರ್ ತಪ್ಪ ಮಲಗಿದ್ಲೋ, ಎಷ್ಟು ರೋಗ ಇತ್ತು ಅವಳಿಗೆ, ಎಷ್ಟು ದಿನದಿಂದ ಕಾಯಿಲೆ ಬಿದ್ದಿದ್ಲೋ ಅನ್ನೋ ಮಾತುಗಳು ಸರ್ವೇ ಸಾಮಾನ್ಯವಾಗಿ ಕೇಳ್ಬರುತ್ತೆ. ಸೊ ಇದಕ್ಕೆಲ್ಲ ಮನೆ ಮದ್ದು ಪರಿಹಾರ ಯಾವ ರೀತಿ ಅಂತ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಇದಕ್ಕೆಲ್ಲ ಕಾಸಸ್ ಅಂದ್ರೆ ಏನಕ್ಕೆ ಇದಕ್ಕೆ ಈ dark circles ಬರುತ್ತೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಮೊದಲನೇ ಪಾಯಿಂಟ್ ಹೇಳೋದಾದ್ರೆ ನಿದ್ರಾಹೀನತೆ. ಸಾ ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಮಿನಿಮಮ್ ಅಂದ್ರೂ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಆ ನಿದ್ರೆ ಕರೆಕ್ಟಾಗಿ ಆಗಿಲ್ಲ ಅಥವಾ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡ್ಲಿಲ್ಲ ಅಂದ ಪಕ್ಷದಲ್ಲಿ, ಅಂದ ಸಮಯದಲ್ಲಿ ಈ dark circles ಯಥೇಚ್ಛವಾಗಿ ಫಾರ್ಮ್ ಆಗುತ್ತೆ. ಆ ನಂತರ ಪಾಯಿಂಟ್ ನಂಬರ್ ಟು, ಹಿಮೋಗ್ಲೋಬಿನ್. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಹಿಮೋಗ್ಲೋಬಿನ್ ಆಕ್ಸಿಜನ್ ನ ನಮ್ಮ ಇಡೀ ದೇಹಕ್ಕೆ ಸಪ್ಲೈ ಮಾಡುತ್ತೆ. ಸೊ ಆಕ್ಸಿಜನ್ ಕೊರತೆಯಿಂದಾಗಿ ಕೂಡ ನಮ್ಮ ಕಣ್ಣಿನ dark circles ಯಥೇಚ್ಛವಾಗಿ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಹಿಮೋಗ್ಲೋಬಿನ್ ನ ನಾವು ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ಮತ್ತೆ ಮೂರನೇದು, ತುಂಬಾ ಸ್ಟ್ರೆಸ್ ತಗೊಳ್ಳೋದು. ಸಣ್ಣ ಸಣ್ಣ ವಿಷಯಕ್ಕೂ ಯೋಚನೆ ಮಾಡಿ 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 ಕೂದಲು ಉದುರುತ್ತೆ, ಕಣ್ಣಿನ dark circles ಜಾಸ್ತಿ ಆಗುತ್ತೆ. ಯೋಚನೆ ಮಾಡಿದ್ರೆ ಆಟೋಮೆಟಿಕ್ಲಿ ನಿದ್ರೆ ಕೂಡ ಕಡಿಮೆ ಆಗುತ್ತೆ. ಸೊ ಇದರಿಂದ ಕೂಡ ನಿಮ್ಮ dark circles ಜಾಸ್ತಿ ಆಗುತ್ತೆ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲಾ ಮಕ್ಕಳು ಮೊಬೈಲು, ಟಿವಿ, ಲ್ಯಾಪ್ಟಾಪ್ ಇಲ್ಲದೆ ನಿದ್ರೇನೂ ಮಾಡಲ್ಲ, ಊಟನೂ ಮಾಡಲ್ಲ. ಏನಾದ್ರೂ ತಿನ್ನಿಸ್ಬೇಕಾ ಅಲ್ಲ ಮೊಬೈಲ್ ಕೊಟ್ಬಿಡೋದು. ಸೊ ಇದು ಮೇನ್ ಕಾಸ್. ಮೊಬೈಲ್ ನೋಡೋದ್ರಿಂದ ಆ ರೇಸ್ ಕೂಡ, ಆ ರೇಸ್ ಏನಿದೆ ಅದು ಕಣ್ಣಿಗೆ ಬಿದ್ದು ನಮ್ಮ ಕಣ್ಣಿನ ರೆಟಿನಾ ಮತ್ತೆ ಸುತ್ತಲೂ ನರ್ವ್ಸ್ ಎಲ್ಲ ಡ್ಯಾಮೇಜಸ್ ಮಾಡ್ತಾ ಬರ್ತದೆ. ಸೊ ಇದರಿಂದ ಕೂಡ dark circles ಫಾರ್ಮ್ ಆಗುತ್ತೆ. ಆದಷ್ಟು ನಿದ್ರೆ ಚೆನ್ನಾಗಿ ಮಾಡಿ, ಮೊಬೈಲು, ಲ್ಯಾಪ್ಟಾಪ್, ಟಿವಿಯಿಂದ ಆದಷ್ಟು ದೂರ ಇರಿ. ಹೆಚ್ಚು ಅಂದ್ರೆ ನೀವು ಒನ್ ಅವರ್ ಎರಡು ಅವರ್ ನೋಡಿದ್ರೆ ಅದೇ ಜಾಸ್ತಿ, ಅದಕ್ಕಿಂತ ಜಾಸ್ತಿ ನೋಡ್ಲಿಕ್ಕೆ ಹೋಗ್ಬೇಡಿ. ಲ್ಯಾಕ್ ಆಫ್ ಪ್ರಾಪರ್ ಡಯಟ್. ಸರಿಯಾಗಿ ನಾವು ಡಯಟ್ ಫಾಲೋ ಮಾಡದೇ ಇದ್ದಾಗ, ಸರಿಯಾಗಿ ಬ್ಯಾಲೆನ್ಸ್ ಮಾಡದೇ ಇದ್ದಾಗ ಈ ರೀತಿ dark circles ಜಾಸ್ತಿ ಆಗುತ್ತೆ. ಮತ್ತೆ ಇನ್ನೊಂದು, ಈ ತುಂಬಾ ಓದೋ ಮಕ್ಳಿಗೆ ಏನಾಗಿರುತ್ತೆ ಅಂದ್ರೆ ಬುಕ್ ನ ಒಂದೇ ಕಡೆ ದೃಷ್ಟಿ ಇಟ್ಟು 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 ಈ ರೀತಿ ಓದಿ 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 ಏನಾಗುತ್ತೆ ಅಂದ್ರೆ ಕಣ್ಣಿನ ಸುತ್ತಲೂ dark circles ಬರುತ್ತೆ. ಸೊ ಇದು ಕೂಡ ಒಂದು ಮೇನ್ ಕಾಸ್ ಅಂತಾನೆ ಹೇಳ್ಬೋದು. ಬಿಸಿಲಿನಲ್ಲಿ ಓಡಾಡೋದ್ರಿಂದ ಕೂಡ ನಿಮ್ಮ dark circles ಯಥೇಚ್ಛವಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ ಯಾವ್ದೆಲ್ಲ ರೀಸನ್, ಯಾವ್ದೆಲ್ಲ ಕಾರಣಗಳು dark circles ಬರ್ಲಿಕ್ಕೆ ಅಂತ. ಸೊ ಈಗ ಅದನ್ನ ಯಾವ ರೀತಿ ಪರಿಹಾರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಮೊದಲನೇದಾಗಿ ಸ್ನೇಹಿತರೆ, ಆದಷ್ಟು ಯಥೇಚ್ಛವಾಗಿ ನಿದ್ದೆ ಮಾಡಿ. ಮಿನಿಮಮ್ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಿ. ಆ ನಂತರ ಸ್ನೇಹಿತರೆ, ಟಿಪ್ ಟಿಪ್ ನಂಬರ್ ಟು, ಆಲೂಗೆಡ್ಡೆನ ಸ್ಲೈಸ್ ಮಾಡಿ ಅದನ್ನ ಕಣ್ಣಿಗೆ ಕೆಳಭಾಗಕ್ಕೆ ಇಟ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ dark circles ಬೇಗನೆ ನಿವಾರಣೆ ಆಗುತ್ತೆ. ಆಲೂಗೆಡ್ಡೆನಲ್ಲಿ ಡಾರ್ಕ್ ಸ್ಪಾಟ್ಸ್ ನ ರಿಮೂವ್ ಮಾಡುವಂತಹ ಕೆಲವೊಂದು ಅಂಶಗಳಿರುತ್ತೆ. ಸೊ ಹಾಗಾಗಿ ನಿಮ್ಮ dark circles ಬೇಗನೆ ನಿವಾರಣೆ ಆಗುತ್ತೆ. ಟಿಪ್ ನಂಬರ್ ತ್ರೀ, ತುಂಬಾ ಎಲ್ಲಾನ ಹೊರಗಡೆಯಿಂದ ಬರ್ತೀರಾ, ಕಣ್ಣೆಲ್ಲ ಉರಿತಿದೆ ಮೇಡಮ್ ಏನ್ ಮಾಡೋದು ಅಂತ ಅಂದಾಗ ಎರಡು ಸ್ಪೂನು ಅಥವಾ ಎರಡು ಬೌಲು ಅಥವಾ ಕಟೋರಿನೋ ಏನಾದ್ರೂ ತಗೊಂಡೋಗಿ ಫ್ರಿಡ್ಜಲ್ಲಿ ಇಟ್ಬಿಡಿ. ಬಂದ ತಕ್ಷಣ ಆ ಎರಡು ಕಟೋರಿ ಅಥವಾ ಸ್ಪೂನ್ನ ತೆಗೆದುಕೊಂಡು ಬಂದು ಈ ರೀತಿ ಇಟ್ಟು ರಿಲ್ಯಾಕ್ಸ್ ಮಾಡೋದ್ರಿಂದ ಕೂಡ ನಿಮ್ಮ dark circles ಮತ್ತೆ ಕಣ್ಣಿಗಾಗಿರುವಂತಹ ಸ್ಟ್ರೆಸ್ಸು ಎಷ್ಟೋ ಮಟ್ಟಿಗೆ ಕಡಿಮೆ ಆಗುತ್ತೆ. ಟಿಪ್ ನಂಬರ್ ಫೋರ್, ರೋಸ್ ವಾಟರ್ನ ಎರಡು ಕಾಟನ್ ಪ್ಯಾಡ್ಗೆ ಡಿಪ್ ಮಾಡಿಬಿಟ್ಟು ಕಣ್ಣಿನ ಮೇಲೆ ಈ ರೀತಿ ಇಟ್ಕೊಂಡು ರಿಲ್ಯಾಕ್ಸ್ ಮಾಡೋದ್ರಿಂದ ಕೂಡ ನಿಮ್ಮ dark circles ಬೇಗನೆ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಈಗಿದಿಷ್ಟು ಕೊಟ್ಟಂತ ನಾನು ಮನೇಲೆ ಮಾಡ್ಕೋಬಹುದಾದಂತ ಒಂದು ಸಣ್ಣ ಪುಟ್ಟ ರೆಮಿಡಿಗಳು. ಬನ್ನಿ ಈಗ ಯಾವ ರೀತಿ ಮಲಗೋ ಮುಂಚೆ ಯಾವ ರೀತಿ ನಾವು ಅದಕ್ಕೆ ಮುತುವರ್ಜಿ ವಹಿಸಬೇಕು ಅಥವಾ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋಣ. ಓಕೆ ಸ್ನೇಹಿತರೆ, ನೈಟ್ ಟೈಮ್ ಮಾಡ್ಕೊಳ್ಳುವಂತ ಟ್ರೀಟ್ಮೆಂಟ್ ನಾನು ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ಬಾದಾಮ್ ಆಯಿಲ್ ತೆಗೆದುಕೊಂಡಿದ್ದೀನಿ, ನಾನು ಇಲ್ಲಿ ಡಾಬರ್ ತೆಗೆದುಕೊಂಡಿದ್ದೀನಿ. ನಿಮ್ದು ಯಾವ್ದು ಬೇಕು ಅದನ್ನ ಉಪಯೋಗಿಸ್ಕೊಳ್ಳಿ. ಸ್ವಲ್ಪ ಒಂದ್ ಎರಡರಿಂದ ಮೂರು ಹನಿಗಳಷ್ಟು ಬಾದಾಮ್ ಆಯಿಲ್ ತೆಗೆದುಕೊಂಡಿದ್ದೀನಿ. ಈಗ ಈ ಎಣ್ಣೆನ ಈ ಬೆರಳಿನ ಸಹಾಯದಿಂದ ನೋಡಿ, ಈ ಬೆರಳಿದೆಯಲ್ಲ, ಈ ಬೆರಳಿನ ಸಹಾಯದಿಂದ ನೋಡಿ ಕಣ್ಣಿನ ಕೆಳಭಾಗಕ್ಕೆ ಒಂದ್ ಎರಡೇ ಎರಡು ಹನಿ ಆದ್ರೆ ಸಾಕು ನಾ ಹೇಳ್ದಾಗೆ ನೋಡಿ ಈ ರೀತಿ ನೋಡಿ. ಯಾಕಪ್ಪ ಈ ಬೆರಳು ಅಂದ್ರೆ ಇದರಲ್ಲಿ ಪ್ರೆಷರ್ ಕಡಿಮೆ ಬೀಳುತ್ತೆ, ಅದಕ್ಕೋಸ್ಕರ ಈ ಬೆರಳು ಅಂತ ಹೇಳ್ತಿರೋದು. ಇಲ್ಲ ಅಂದ್ರೆ ನಿಮ್ಗೆ ಇಲ್ಲ ಮೇಡಮ್ ಪ್ರೆಷರ್ ತುಂಬಾ ಕಡಿಮೆ ಕೊಡ್ತೀನಿ ಅಂದ್ರೆ ಈ ಬೆರಳಲ್ಲೂ ಕೂಡ ಯೂಸ್ ಮಾಡ್ಬೋದು.
ಈಗ ನೋಡಿ ಸ್ನೇಹಿತರೆ, ಸರ್ಕಲ್ ವೈಸ್ ಮತ್ತು ಆ್ಯಂಟಿ ಸರ್ಕಲ್ ವೈಸ್ ಈ ರೀತಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಒಂದು ಸತಿ ಇಪ್ಪತ್ತು ಬ ಇಪ್ಪತ್ತು ಸತಿ ಈ ರೀತಿ ಸರ್ಕಲ್ ಮಾಡ್ಕೊಳ್ಳಿ, ಇನ್ನೊಂದು ಸತಿ ಉಲ್ಟಾ ಒಂದು ಇಪ್ಪತ್ತು ಸತಿ. ಈಗ ನೋಡಿ, ಕಣ್ಣ ಮೇಲ್ ನೋಡ್ಕೊಳ್ತಾ ಕೆಳಗಡೆ ಈ ರೀತಿ ಒಂದು ಹತ್ತು ಸತಿ ಉಜ್ಕೋಬೇಕಾಗತ್ತೆ. ಕಣ್ಣನ್ನು ಕೆಳಗಡೆ ನೋಡ್ಕೊಳ್ತಾ ಈ ರೀತಿ ಒಂದು ಹತ್ತು ಸತಿ ಉಜ್ಕೋಬೇಕಾಗತ್ತೆ. ನೀಟಾಗಿ ತುಂಬ ಪ್ರೆಷರ್ ಕೊಡ್ಲಿಕ್ಕೆ ಹೋಗಬೇಡಿ ನೀವು ಯಾವುದೇ ಕಾರಣಕ್ಕೂ.
ನೋಡಿ, ಈ ರೀತಿ ಡೈಲಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಬಾದಾಮ್ ಆಯಿಲ್ ಇಲ್ಲ ಅಂತ ಅಂದ್ರೆ ವಿಟಮಿನ್ ಇ ಆಯಿಲ್ ನ ಯೂಸ್ ಮಾಡ್ಕೋಬಹುದು. ಇದು ಬಂದು ಎಲ್ಲಾ ಮೆಡಿಕಲ್ ಸ್ಟೋರ್ ಅಲ್ಲೂ ಸಿಗತ್ತೆ. ಸೊ ನಾನು ಹೇಳಿದ್ನಲ್ಲ, ಈ ಟ್ರೀಟ್ಮೆಂಟ್ ಆದ ನಂತರ ಏನ್ ಮಾಡ್ಬೇಕು ಅಂತ ತೋರಿಸ್ತೀನಿ.
ಮೊದಲನೇದಾಗಿ ಸ್ನೇಹಿತರೆ, ಇಲ್ಲಿ ಶ್ರೀಗಂಧದ ಕಲ್ಲು ತೆಗೆದುಕೊಂಡಿದ್ದೀನಿ, ಅಂದರೆ ಗಂಧ ತೇಯುವಂಥ ಕಲ್ಲು. ಆನಂತರ ಹಸಿ ಹಾಲ್ಗೆ ಒಂದು ಎರಡು ಬಾದಾಮಿನ ನೆನೆಸಿಟ್ಕೊಳ್ತಾ ಇದ್ದೀನಿ. ಮಿನಿಮಮ್ ಅಂತ ಅಂದರೂ ಓವರ್ ನೈಟ್ ನೆನೆಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದು ಆರು ಗಂಟೆಗಳ ಕಾಲ ನೆನೆಸಿದ್ರು ಆಯಿತು. ಈಗ ನಾನೇನು ಮಾಡ್ತೀನಿ, ಹಾಲನ್ನು ಹಜ್ಕೊಂಡು ಈ ಬಾದಾಮಿಯನ್ನು ಚೆನ್ನಾಗಿ ನುಣ್ಣಗೆ ಹರ್ಕೊಳ್ತೀನಿ. ಹರ್ಕೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಕಡೆ, ಗಂಧ ತೇಯ್ತೀವಲ್ಲ ಆ ರೀತಿ ತೇಯ್ಕೋಬೇಕಾಗತ್ತೆ. ಸೊ ಇದೇ ರೀತಿ ನೀಟಾಗಿ ಎಲ್ಲವನ್ನು ತೇಯ್ಕೊಳ್ಳಿ. ಹಾಲಿನಲ್ಲಿರುವಂಥ ಲ್ಯಾಕ್ಟಿಕ್ ಆ್ಯಸಿಡ್ಡು ನಿಮ್ಮ ಮುಖವನ್ನು ಬ್ಲೀಚ್ ಮಾಡುತ್ತೆ, ಕಣ್ಣಿನ ಕೆಳಗಡೆ ಇರೋ ಡಾರ್ಕ್ ಸರ್ಕಲ್ಸ್ನ ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಆನಂತರ ನಿಮ್ಮ ಬಾದಾಮಿಯಲ್ಲಿರುವಂತಹ ವಿಟಮಿನ್ ಇ ಅಂಶ ನಿಮ್ಮ ಕಣ್ಣಿನಲ್ಲಿರುವಂತಹ ಡಾರ್ಕ್ ಸ್ಪಾಟ್ಸ್ ಮತ್ತು ಕಣ್ಣಿನ ಹೊಳಪು ಜಾಸ್ತಿ ಮಾಡುತ್ತೆ, ಚುರುಕಾಗಲಿಕ್ಕೆ ಸಹಾಯ ಮಾಡುತ್ತೆ. ಅದಲ್ಲದೆ ಸ್ನೇಹಿತರೆ, ಇದನ್ನು ಮುಖಕ್ಕೂ ಕೂಡ ಹಚ್ಕೋಬಹುದು. ಆನಂತರ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಇದು ಒಳ್ಳೆ ಮಾಯಿಶ್ಚರೈಸರ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಿಮ್ಮ ಕಣ್ಣಿನ ಹೊಳಪು ಕೂಡ ಇದರಿಂದ ಜಾಸ್ತಿ ಆಗುತ್ತೆ. ಈಗ ರೆಡಿ ಇದೆ ಪ್ಯಾಕು.
ಕೆಳಭಾಗಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಈವನ್ ಮುಖಕ್ಕೆ ಅಪ್ಲೈ ಮಾಡ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ಓಕೆ, ಈಗ ನೋಡ್ತಾ ಇರ್ಬೋದು, ಈಗ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದನ್ನ ನೀವು ಓವರ್ ನೈಟ್ ಅಂದ್ರೆ ಇಡೀ ರಾತ್ರಿ ಬಿಟ್ಬಿಟ್ರಂತೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ಇಲ್ಲ ಮೇಡಮ್ ನಂಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ಇದನ್ನ ಒನ್ ಅವರ್ ಕಣ್ಮೇಲೆ ಬಿಟ್ಬಿಡಿ. ಸೊ ಇದು ತುಂಬಾ ಗಟ್ಟಿಯಾಗುತ್ತೆ ಮತ್ತೆ ಸ್ಕಿನ್ ನ ಟೈಟನ್ ಮಾಡುತ್ತೆ, ನಿಮ್ಮ ಕಣ್ಣಿನ ಸುತ್ತಲೂ ಇರೋ ರಿಂಕಲ್ಸ್ ಕೂಡ ಕಡಿಮೆ ಮಾಡುತ್ತೆ, dark circles ನ ಬೇಗನೆ ಕಡಿಮೆ ಮಾಡ್ತಾ, ಅದಲ್ಲದೆ ಸ್ನೇಹಿತರೆ ಕಣ್ಣಿನ ಸುತ್ತಲೂ ಇರುವಂತಹ ಕಪ್ಪು ಕಲೆಗಳನ್ನ ಬೇಗನೆ ನಿವಾರಣೆ ಮಾಡುತ್ತೆ. ಈಗ ನೋಡಿ, ಓವರ್ ನೈಟ್ ಬಿಟ್ಟರು ಪರವಾಗಿಲ್ಲ, ಇಲ್ಲ ನಂಗೆ ಟೈಮ್ ಇಲ್ಲ ಅಂತ ಅಂದ್ರೆ ಒನ್ ಅವರ್ ಬಿಟ್ಟು ನೋಡಿ ಇದು ಸ್ವಲ್ಪ ತೇವ ಮಾಡ್ಕೊಳ್ಳಿ. ಈ ರೀತಿ ತೇವ ಮಾಡ್ಕೊಂಡು ನೀಟಾಗಿ ಇದನ್ನ ಮಸಾಜ್ ಮಾಡ್ಕೊಳ್ಳೋಣ. ಮತ್ತೆ ಸೊ ಈಗ ಇದನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ಈಗ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ವಾಶ್ ಮಾಡಿದ ನಂತರ ಸೌತೆಕಾಯಿನ ತೆಗೆದುಕೊಂಡು ಈ ತುದಿ ಭಾಗನ ಕಟ್ ಮಾಡಿಬಿಡೋಣ. ಆ ನಂತರ ಈ ಗ್ರೇಟರ್ ಅಂತ ಏನು ಹೇಳ್ತೀವಿ, ಸರೆ ಮಣೆ ಅದನ್ನ ತೆಗೆದುಕೊಂಡು ನೀಟಾಗಿ ಸರ್ಕೊಳ್ಳೋಣ. ಗ್ರೇಟರ್ ಅಂತ ಕೂಡ ಹೇಳ್ತಾರೆ ಇದನ್ನು. ಸೊ ಈ ರೀತಿ ನೀಟಾಗಿ ತುರಿದ್ಕೊಳ್ಳೋಣ. ತುರಿದ ನಂತರ ನೀಟಾಗಿ ಕಲೆಕ್ಟ್ ಆಗುತ್ತೆ. ನಿಮಗೆ ಫುಲ್ ಬೇಕಾಗೋದಿಲ್ಲ, ಒಂದು ಕಾಲು ಭಾಗದಷ್ಟು ತೆಗೆದುಕೊಂಡ್ರೆ ಸಾಕಾಗುತ್ತೆ ಸರದ್ರೆ ನಾವು. ನೋಡಿ, ಈಗ ಸರಿದಿಟ್ಕೊಂಡಿದ್ದೀವಿ. ಈಗ ನಾನೇನು ಮಾಡ್ತೀನಿ, ಇದನ್ನು ಮಿನಿಮಮ್ ಅಂದರೂ ಒಂದು ಹತ್ತು ನಿಮಿಷಗಳ ಕಾಲ ಫ್ರಿಡ್ಜಲ್ಲಿ ಇಡೋಣ. ಸೊ ಈಗ ನಾನು ಫ್ರಿಡ್ಜಲ್ಲಿ ಇಡ್ತಾ ಇದ್ದೀನಿ. ಇದನ್ನು ಫ್ರಿಡ್ಜಲ್ಲಿ ಇಟ್ಟ ನಂತರ ಯೂಸ್ ಮಾಡಬೇಕಾಗತ್ತೆ. ಈಗ ನೋಡಿ, ಹತ್ತು ನಿಮಿಷ ಆಗಿದೆ, ತೆಕ್ಕೊಳ್ತಾ ಇದ್ದೀನಿ ನಾನು.
ಈಗ ನೋಡಿ, ಕಂಪ್ಲೀಟ್ ಆಗಿದ್ದು ಫ್ರಿಡ್ಜಲ್ಲಿ ಇಟ್ಟು ಹತ್ತು ನಿಮಿಷಗಳಾಗಿದೆ. ನಾನೇನ್ ಮಾಡ್ತೀನಿ ಅಂದ್ರೆ ಈ ರೀತಿ ಮಲಗ್ಬಿಟ್ಟು ನೋಡಿ, ಈ ರೀತಿ ಮಾಡಿಕೊಂಡು ಈ ರೀತಿ ಪ್ಯಾಕ್ ಹಾಕಿ ಬಿಟ್ಬಿಡಿ.
ಸೌತೆಕಾಯಿಯಲ್ಲಿರುವ ಕೂಲಿಂಗ್ ಏಜೆಂಟು ನಿಮ್ಮ ಕಣ್ಣನ್ನು ಕೂಲ್ ಮಾಡುತ್ತೆ. ಈವನ್ ಅದರ ರಸ ಕಣ್ಣಿನ ಒಳಗಡೆ ಹೋಯ್ತು ಅಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅಗತ್ಯತೆ ಇರೋದಿಲ್ಲ. ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡಿ. ನೀವು ಒಂದ್ಸತಿ ಈ ಟ್ರೀಟ್ಮೆಂಟ್ ಮಾಡಿ ನಿಮಗೆ ಫೀಲ್ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷ ಕಣ್ಮೇಲೆ ಬಿಟ್ಬಿಟ್ರಂತೂ ನಿಮ್ಗೆ ಅದು ಗೊತ್ತಾಗುತ್ತೆ ಅದ್ರ ಎಫೆಕ್ಟ್ ಎಷ್ಟು ಚೆನ್ನಾಗಿದೆ ಅಂತ. ಈಗ ನೋಡಿ, ಇದನ್ನು ನೀಟಾಗಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸಿಂಪಲ್ ರೆಮಿಡಿ ಇದೆ. ಈ ನಿಂಬೆ ಹಣ್ಣಿದೆಯಲ್ಲ, ಈ ನಿಂಬೆ ಹಣ್ಣಿನ ರಸ ಮತ್ತು ಟೊಮ್ಯಾಟೊ, ಟೊಮ್ಯಾಟೊದಲ್ಲೂ ಕೂಡ ಬ್ಲೀಚಿಂಗ್ ಏಜೆಂಟ್ ಜಾಸ್ತಿ ಇರೋದ್ರಿಂದ ಈ ಟೊಮೆಟೊ ರಸ ಕೂಡ ಉಪಯೋಗಿಸ್ಕೋಬೋದು. ಎರಡನ್ನೂ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಕಲಿಸ್ಬಿಟ್ಟು ಕಣ್ಣಿನ ಕೆಳಭಾಗದಲ್ಲಿ ಅಪ್ಲೈ ಮಾಡೋದ್ರಿಂದ ಕೂಡ ನಿಮ್ಮ dark circles ಎಷ್ಟೋ ಮಟ್ಟಿಗೆ ನಿವಾರಣೆ ಆಗುತ್ತೆ. ಪ್ರಾಪರ್ ಡಯೆಟಿಂದ ಕೂಡ ಲೈಕ್ ಫ್ರೂಟ್ಸ್ನ ಯಥೇಚ್ಛವಾಗಿ ತೊಗೊಳ್ಳೋದು, ಸಿಟ್ರಿಕ್ ಆ್ಯಸಿಡ್ ಇರುವಂಥ ಫ್ರೂಟ್ಸು ಮತ್ತು ಜ್ಯೂಸಸ್ಸು, ಸಲಾಡ್ಸು, ಕ್ಯಾರೆಟ್ ಆಗಿರ್ಬೋದು, ಕುಕುಂಬರ್ ಆಗಿರ್ಬೋದು, ಅಂದರೆ ಸೌತೆಕಾಯಿ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಇದನ್ನೆಲ್ಲ ಸಮವಾಗಿ ಕ್ರಮಬದ್ಧವಾಗಿ ತಗೊಳ್ಳೋದ್ರಿಂದ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಕಾಣ್ತೀವಿ. ನೋಡಿದ್ರಿ ಅಲ್ವಾ, ನಾನಿವತ್ತು ಕೊಟ್ಟಂಥ ಮಾಹಿತಿಗಳೆಲ್ಲ ನೀವು ಮನೇಲಿ ಮಾಡ್ಕೋಬಹುದಾದಂಥದ್ದು. ಈ ಮನೆ ಮದ್ದನ್ನ ಮಿನಿಮಮ್ ಅಂದರೂ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಯಾವುದು ಅಷ್ಟೇ ದಿಢೀರಂತ ಹಚ್ಚಿದ ತಕ್ಷಣ ಮನೆ ಮದ್ದು, home remedies ಎಲ್ಲ ಇಮಿಡಿಯೇಟ್ ನಿಮ್ಗೆ ಇನ್ಸ್ಟೆಂಟ್ ರಿಸಲ್ಟ್ ಕೊಡೋದಿಲ್ಲ ಖಂಡಿತವಾಗ್ಲೂ. It's take some long time. ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಆಗಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ರಿಸಲ್ಟ್ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ ಮತ್ತು ನೀವೇ ಕಾಮೆಂಟ್ ಹಾಕ್ತೀರಾ, ಎಸ್ ಮೇಡಮ್ ನೀವು ಹೇಳಿದ್ದೆಲ್ಲ ಚೆನ್ನಾಗಿತ್ತು, ಖಂಡಿತ ನನಗೂ ಕೂಡ ಇದು ವರ್ಕ್ ಆಯಿತು ಅಂತ.
ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಇಮಿಡಿಯೇಟ್ ನೋಟಿಫಿಕೇಶನ್ ಬರುತ್ತೆ. ಇಲ್ಲ ಅಂತ ಅಂದ್ರೆ ನಿಮ್ಗೆ ಯಾವುದೇ ನೋಟಿಫಿಕೇಶನ್ ಬರೋದಿಲ್ಲ. ಸೊ ಇವತ್ತು ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.